ಚಿರಸ್ಮರಣೆಗಳ ನಂದಾದೀಪ, ಚಿರಸ್ಮರಣೆಗಳ ನಂದಾದೀಪ.
ಟಿಪ್ಪು ಸುಲ್ತಾನ್, ಕಿತ್ತೂರು ಸಂಸ್ಥಾನದ ಬಗ್ಗೆ ಜನಪದ ಹಾಡುಗಳ ಮೂಲಕ ನಾವು ತಿಳ್ಕೊಂಡ್ವಿ. ಹಾಗೆ ಬಿಜಾಪುರ ಜಿಲ್ಲೆಯ ಮುಧೋಳ ಹತ್ತಿರದ ಹಲಗಲಿ ಬೇಡರ ಬಗ್ಗೆ ಸಹ ನಾವು ತಿಳ್ಕೊಳ್ಳೇಬೇಕು. ಕಿತ್ತೂರು ಸಂಸ್ಥಾನ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಾದ್ಮೇಲೆ ಅಲ್ಲಲ್ಲಿ ಆಗಾಗ ಸಣ್ಣ ಪುಟ್ಟ ದಂಗೆಗಳು ಕಾಣಿಸ್ಕೊಳ್ತಿದ್ವು. ಆದರೆ ಇಂಗ್ಲಿಷ್ ಸರ್ಕಾರ ಅದನ್ನ ಯಶಸ್ವಿಯಾಗಿ ಮಟ್ಟ ಹಾಕ್ತಿತ್ತು. ಮತ್ತೆ ರಾಜರನ್ನ, ಜಮೀನ್ದಾರನ ಬಗ್ಗು ಬಡಿಯೋದಕ್ಕೆ ಅಂತಲೇ ಕೆಲವು ಕಾನೂನುಗಳನ್ನ ಮಾಡ್ತು. ಅವುಗಳಲ್ಲಿ ಪ್ರಮುಖವಾದ್ದು ಈ ಆಯುಧ ಕಾಯ್ದೆ ಅನ್ನೋದು. ಇದ್ರ ಪ್ರಕಾರ ಖಾಸಗಿ ವ್ಯಕ್ತಿಗಳ ಹತ್ರ ಯಾವುದೇ ಶಸ್ತ್ರಾಸ್ತ್ರ ಇರಲಿ, ಖಡ್ಗ, ಬಂದೂಕು, ಫಿರಂಗಿ, ಈಟಿ, ಬಾಕು ಇಂಥವು ಇವು ಏನೇ ಇರಲಿ ಅವರು ಅದನ್ನ ಇಂಗ್ಲಿಷ್ ಸರ್ಕಾರಕ್ಕೆ ಒಪ್ಪಿಸ್ಬೇಕಾಗಿತ್ತು. ಕೊಡದೇ ಇದ್ದವರಿಂದಲೂ ಸಹ ಸರ್ಕಾರ ಅದನ್ನ ಬಲವಂತವಾಗಿ ಕಿತ್ಕೊಳ್ತು. ಇದರಿಂದ ಈ ಯೋಧ ಜನಾಂಗದವ್ರಿಗೆ ಮತ್ತೆ ಬೇಟೆ ಆಡಿ ಜೀವನ ಸಾಗಿಸ್ತಿದ್ದ ಬೇಡರಿಗೆ ತುಂಬಾ ತೊಂದರೆ ಆಯ್ತು. ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಆಯುಧ ಕಾಯ್ದೆ ವಿರುದ್ಧ ದನಿ ಎತ್ತಿದವರು ಹಲಗಲಿ ಬೇಡ್ರು. ನಮ್ಮ ಜನಪದ ಸಾಹಿತ್ಯದಲ್ಲಿ ಹಲಗಲಿ ಬೇಡ್ರ ಬಗ್ಗೆ ಒಂದು ಅಪರೂಪವಾದ ಲಾವಣಿ ರೂಪಕ ಇದೆ. ಅದನ್ನ ನೀವೀಗ ನೋಡಿ.
ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ, ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ, ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ. ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ, ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ, ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ. ವಿಲಾತಿಯಿಂದ ಹುಕುಮ ಕಳವಿದರ ಕುಂಪಣಿ ಸರಕಾರ, ಎಲ್ಲ ಜನರನ್ನ ತರಿಸಿ ಜೋರು ಮಾಡಿ ತರಬೇಕ ಹತಾರ. ವಿಲಾತಿಯಿಂದ ಹುಕುಮ ಕಳವಿದರ ಕುಂಪಣಿ ಸರಕಾರ, ಎಲ್ಲ ಜನರನ್ನ ತರಿಸಿ ಜೋರು ಮಾಡಿ ತರಬೇಕ ಹತಾರ. ಕತ್ತಿ ಕಟಾರಿ ಕೈಚೂರಿ ಬಾಕು ಗುರ್ದಿ ಸುರಾಯಿ ಚಕ್ರ. ಕತ್ತಿ ಕಟಾರಿ ಕೈಚೂರಿ ಬಾಕು ಗುರ್ದಿ ಸುರಾಯಿ ಚಕ್ರ. ಬಾಲಿಯ ಬರ್ಚಿ ಬಿಚ್ಚು ಗತ್ತಿ ನೋಡ ಬಾಣ ಬಿಲ್ಲಿನವರ. ಬಾಲಿಯ ಬರ್ಚಿ ಬಿಚ್ಚು ಗತ್ತಿ ನೋಡ ಬಾಣ ಬಿಲ್ಲಿನವರ. ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಪಟಾತ ಪಿಸ್ತೂಲ ಕರುಲಿ ತೇಗ ಚಾಪ ಗೊಡ್ಲಿ ಶಸ್ತ್ರ. ತೋಪು ತುಬಾಕಿ ಹೊಡವು ಮದ್ದ ಗುಂಡ ಬಿಡ ಬ್ಯಾಡ್ರಿ ಚೂರ. ಪಟಾತ ಪಿಸ್ತೂಲ ಕರುಲಿ ತೇಗ ಚಾಪ ಗೊಡ್ಲಿ ಶಸ್ತ್ರ. ತೋಪು ತುಬಾಕಿ ಹೊಡವು ಮದ್ದ ಗುಂಡ ಬಿಡ ಬ್ಯಾಡ್ರಿ ಚೂರ. ಮುಚ್ಚಿ ಇಟ್ಟವರಿಗೆ 3 ವರ್ಷದ ಬೇಡಿ ಹಾಕ್ರಿ ಪೂರ. ಮುಚ್ಚಿ ಇಟ್ಟವರಿಗೆ 3 ವರ್ಷದ ಬೇಡಿ ಹಾಕ್ರಿ ಪೂರ. ಕೊಡದ ದಿಟಾಯಿ ಮಾಡಿದವರನ ಕಡದ ಹಾಕ್ರಿತಾರ. ಕೊಡದ ದಿಟಾಯಿ ಮಾಡಿದವರನ ಕಡದ ಹಾಕ್ರಿಠಾರ. ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಹಲಗಲಿ ಅಂಬುವ ಹಳ್ಳಿ ಮುಧೋಳ ರಾಜ್ಯದಾಗ ಇತ್ತ. ಪೂಜಾರಿ ಹಣಮ ಬಾಲ ಜಡಗರಾಮ ಮಾಡ್ಯಾರ ಮಸಲತ್ತ. ಹಲಗಲಿ ಅಂಬುವ ಹಳ್ಳಿ ಮುಧೋಳ ರಾಜ್ಯದಾಗ ಇತ್ತ. ಪೂಜಾರಿ ಹಣಮ ಬಾಲ ಜಡಗರಾಮ ಮಾಡ್ಯಾರ ಮಸಲತ್ತ. ಕೈನ ಹತಾರ ಕೊಡಬಾರ್ದು ನಾವು 4 ಮಂದಿ ಜತ್ತ. ಕೈನ ಹತಾರ ಕೊಡಬಾರ್ದು ನಾವು 4 ಮಂದಿ ಜತ್ತ. ಹತಾರ ಹ್ವಾದಿಂದ ಬಾರದು ನಮ್ಮ ಜೀವ ಸತ್ತ ಹೋಗುದ ಗೊತ್ತ.
ಹತಾರ ಹ್ವಾದಿಂದ ಬಾರದ ನಮ್ಮ ಜೀವ ಸತ್ತ ಹೋಗುದ ಗೊತ್ತ. ಹೊತ್ತು ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ. ಸುತ್ತಿನ ಹಳ್ಳಿ ಮತ್ತ ದೊರಿಗಳಿಗೆ ತಿಳಿಸ್ಯಾರ ಹಿಂಗ ಅಂತ. ಮಾಡಿರಿ ಜಗಳ ಕೂಡ ಇರತೇವು ಕುಮಕಿ ಯಾವತ್ತ. ಸುತ್ತಿನ ಹಳ್ಳಿ ಮತ್ತ ದೊರಿಗಳಿಗೆ ತಿಳಿಸ್ಯಾರ ಹಿಂಗ ಅಂತ. ಮಾಡಿರಿ ಜಗಳ ಕೂಡ ಇರತೇವು ಕುಮಕಿ ಯಾವತ್ತ. ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲಿತ. ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲಿತ. ಕಾರಕೂನನ ಕಪಾಳಕ ಬಡದರ ಸಿಪಾಯಿ ನೆಲಕ ಬಿತ್ತ. ಕಾರಕೂನನ ಕಪಾಳಕ ಬಡದರ ಸಿಪಾಯಿ ನೆಲಕ ಬಿತ್ತ. ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ. ಜಡಗ ಹೇಳತನ ಹೊಡಿ ಇವರನ ಘಾತುಕರೋ ಇವರ. ಇಸುವಸಘಾತ ಮಾಡಿ ನಂಬಿಗಿಲೆ ಮಾಡತಾರು ಪಿತುರ. ಜಡಗ ಹೇಳತನ ಹೊಡಿ ಇವರನ ಘಾತುಕರೋ ಇವರ. ಇಸುವಸಘಾತ ಮಾಡಿ ನಂಬಿಗಿಲೆ ಮಾಡತಾರು ಪಿತುರ. ಮೋಸ ಮಾಡಿ ಬಲ ದೇಶ ತಗೋತರ ಮುಂದ ನಮಗ ಘೋರ. ಮೋಸ ಮಾಡಿ ಬಲ ದೇಶ ತಗೋತರ ಮುಂದ ನಮಗ ಘೋರ. ಅಂದು ಹೊಡೆದಾರೋ ಒಂದ ಗುಂಡಿಗೆ ಆದ ಸಾಹೇಬಠಾರ. ಅಂದು ಹೊಡೆದಾರೋ ಒಂದ ಗುಂಡಿಗೆ ಆದ ಸಾಹೇಬಠಾರ. ಹೊತ್ತ ಬಂದಿತೋ ಮತ್ತ ನೋಡರಿ ಕತ್ತಿ ಹಿಡಿವ ಜನಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ದಡಕ. ಶಿತ್ತಿನ ಮಂದಿ ಭಂಟರ ಹಲಗಲಿ ಮುಟ್ಟಲಿಲ್ಲ ಧಡಕ.
ಕಾರ ಸಾಹೇಬ ಬೆಂಕಿ ಚೂರಾಗಿ ತಾನು ಲೂಟಿ ಮಾಡ ಅಂದ ಊರ. ಹುರುಪಿಲಿ ಹೊಡೆದರ ಮಳಿಯಾದ ಹಂಗ ಗುಂಡ ಸೂರದಾವು ಬರಪೂರ. ಹಣಮ ಹೇಳತನ ಗುಂಡ ಹೊಡೆದ ಕೆರ ಕೆಡವು ನಷ್ಟು ಭಾರ. ಹಣಮ ಹೇಳತನ ಗುಂಡ ಹೊಡೆದ ಕೆರ ಕೆಡವು ನಷ್ಟು ಭಾರ. ಮುನ್ನ 100 ಮಂದಿಯನ್ನ ಮ್ಯಾಗ ಬಿಟ್ಟ ಆಗ ನೋಡರಿ ಜೋರ. ಮುನ್ನ 100 ಮಂದಿಯನ್ನ ಮ್ಯಾಗ ಬಿಟ್ಟ ಆಗ ನೋಡರಿ ಜೋರ. ಭೀಮನು ಎದುರಿಗೆ ನಿಂತ 500 ಮಂದಿಗೆ ಮಲತ. ಭೀಮನು ಎದುರಿಗೆ ನಿಂತ 500 ಮಂದಿಗೆ ಮಲತ. ಬಾಲನು ಮಾಡಿದ ಕಸರತ್ತ ಕುದರಿಯ ಕಡಿದನು ಹತ್ತ. ಬಾಲನು ಮಾಡಿದ ಕಸರತ್ತ ಕುದರಿಯ ಕಡಿದನು ಹತ್ತ. ರಾಮನ ಕಡತ ವಿಪರೀತ ಕಾವಲಿ ಹರಿತೋ ರಕ್ತ. ರಾಮನ ಕಡತ ವಿಪರೀತ ಕಾವಲಿ ಹರಿತೋ ರಕ್ತ. 1000 ಆಳಿಗೆ ಒಬ್ಬ ಮಲತ ಕೂಗತಾನು ಕಡಿ ಕಡಿರೆಂತ. 1000 ಆಳಿಗೆ ಒಬ್ಬ ಮಲತ ಕೂಗತಾನು ಕಡಿ ಕಡಿರೆಂತ. 4 ಮಂದಿ ಹ್ಯಾಂಗ್ ಕಡದ ಸತ್ತರೋ ಬಂಟರು ಅನಿಸ್ಯಾರೋ ಜನಕ. 4 ಮಂದಿ ಹ್ಯಾಂಗ್ ಕಡದ ಸತ್ತರೋ ಬಂಟರು ಅನಿಸ್ಯಾರೋ ಜನಕ. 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 ಬಂಟರು ಅನಿಸ್ಯಾರೋ ಜನಕ.
ಇಂತಹ ಒಂದು ಪ್ರಸಂಗ 1857ನೇ ಇಸ್ವಿಲಿ ನಡೀತು. ನಿಮಗೆ ಗೊತ್ತಿರಬಹುದು, 1857-58ನೇ ಇಸ್ವಿ ಹೊತ್ತಿಗೆ ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಜ್ವಾಲೆ ಹತ್ತಿ ಉರಿತಾ ಇತ್ತು. ಆದರೆ ಇದಕ್ಕಿಂತ ಸುಮಾರು 34 ವರ್ಷಗಳ ಹಿಂದೆನೇ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿದ್ಲು. ಆ ವಿಷಯ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ನೋಡಿ, ಹೋಗ್ಲಿ ಬಿಡಿ. ಈ ಹಲಗಲೆ ಕಥೆ ಏನಾಯ್ತು ಅಂತ ನೀವು ಹಿಂದಿನ ಹಾಡಿನಲ್ಲಿ ತಿಳ್ಕೊಂಡ್ರಲ್ಲ. ಅವತ್ತು ಹಲಗಲಿ, ಮುಧೋಳ ಮತ್ತೆ ಸುತ್ತಮುತ್ತಲ ಊರಿನಲ್ಲಿ ಇಂಗ್ಲಿಷರ ವಿರುದ್ಧದ ಹೋರಾಟದಲ್ಲಿ ರಕ್ತದ ಓಕುಳಿನೇ ಹರಿತು. ನೂರಾರು ಜನ ಸತ್ರು. ಜಡಗ್ಯ, ಬಾಳ್ಯ, ರಾಮ, ಭೀಮ, ಹನುಮ ಹೀಗೆ ಬೇಡರ ಮುಖಂಡರನ್ನೆಲ್ಲ ನೇಣು ಹಾಕಿ ಸಾಯಿಸಿ ಇಂಗ್ಲಿಷ್ನವರು ಜಯ ಪಡ್ಕೊಂಡ್ರು. ಇಂಥ ಹಲಗಲಿ ಬೇಡರ ಮುಖಂಡರ ಸ್ಮಾರಕಗಳನ್ನ ನಾವು ಇವತ್ತೂ ಸಹ ಹಲಗಲಿ ಗ್ರಾಮದಲ್ಲಿ ಕಾಣಬಹುದು.
ಹಲಗಲಿ ಅಂಬುವ ಹಳ್ಳಿ ಮುಧೋಳ ರಾಜ್ಯದಾಗ ಇತ್ತ. ಪೂಜಾರಿ ಹಣಮ ಬಾಲ ಜಡಗರಾಮ ಮಾಡ್ಯಾರ ಮಸಲತ್ತ.
ಹಲಗಲಿ ಅಂಬುವ ಹಳ್ಳಿ ಮುಧೋಳ ರಾಜ್ಯದಾಗ ಇತ್ತ. ಪೂಜಾರಿ ಹಣಮ ಬಾಲ ಜಡಗರಾಮ ಮಾಡ್ಯಾರ ಮಸಲತ್ತ. ಭೀಮನು ಎದುರಿಗೆ ನಿಂತ 500 ಮಂದಿಗೆ ಮಲತ. ಭೀಮನು ಎದುರಿಗೆ ನಿಂತ 500 ಮಂದಿಗೆ ಮಲತ. ಬಾಲನು ಮಾಡಿದ ಕಸರತ್ತ ಕುದರಿಯ ಕಡಿದನು ಹತ್ತ. ಬಾಲನು ಮಾಡಿದ ಕಸರತ್ತ ಕುದರಿಯ ಕಡಿದನು ಹತ್ತ. ರಾಮನ ಕಡತ ವಿಪರೀತ ಕಾವಲಿ ಹರಿತೋ ರಕ್ತ. ರಾಮನ ಕಡತ ವಿಪರೀತ ಕಾವಲಿ ಹರಿತೋ ರಕ್ತ. 1000 ಆಳಿಗೆ ಒಬ್ಬ ಮಲತ ಕೂಗತಾನು ಕಡಿ ಕಡಿರೆಂತ. 1000 ಆಳಿಗೆ ಒಬ್ಬ ಮಲತ ಕೂಗತಾನು ಕಡಿ ಕಡಿರೆಂತ. 4 ಮಂದಿ ಹ್ಯಾಂಗ್ ಕಡದ ಸತ್ತರೋ ಬಂಟರು ಅನಿಸ್ಯಾರೋ ಜನಕ. 4 ಮಂದಿ ಹ್ಯಾಂಗ್ ಕಡದ ಸತ್ತರೋ ಬಂಟರು ಅನಿಸ್ಯಾರೋ ಜನಕ. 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 ಬಂಟರು ಅನಿಸ್ಯಾರೋ ಜನಕ.
ಆಯುಧ ಕಾಯ್ದೆ ಬಗ್ಗೆ ಹಲಗಲಿ ಬೇಡರು ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆ ಎದ್ದು ಹೋರಾಡಿ ಸೋತ್ ಮೇಲೆ ನಮ್ಮ ಕರ್ನಾಟಕದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖವಾದ ಹೆಸರು ಸುರಪುರದ ವೆಂಕಟಪ್ಪ ನಾಯಕ. ವೆಂಕಟಪ್ಪ ನಾಯಕ 24 ವರ್ಷದ ಹರೇದ ಹುಡುಗ. ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಮುಂದಾಳತ್ವ ವಹಿಸಿದ. ತನ್ನ ನೇಮಕದಲ್ಲಿದ್ದ 12,000 ಜನರ ಬೇಡರ ಪಡೆಯನ್ನ ಇಟ್ಟುಕೊಂಡು ಯುದ್ಧಕ್ಕೆ ಸಜ್ಜಾಗಿ ನಿಂತ. ಈ ವೆಂಕಟಪ್ಪ ನಾಯಕನ ಸಮಯದಲ್ಲಿ ಸುರಪುರ ಹೇಗಿತ್ತು, ಅವನ ಹೋರಾಟ ಏನು, ಜಯಾಪಜಯಗಳೇನು, ಇವುಗಳನ್ನ ಸುಂದರವಾಗಿ ವರ್ಣಿಸುವಂಥ ಜಾನಪದ ಗೀತೆಯೊಂದು ಇಲ್ಲಿದೆ ನೋಡಿ.
ವರಕೃಷ್ಣೆ ಭೀಮೆಯರು ಹರಿದು ಪಾವನಗೈದ ಸಿರಿವಂತ ನಾಡು ಸುರಪುರ ಸುರಪುರ. ಸಿರಿವಂತ ನಾಡು ಸುರಪುರ ತಿರುಪತಿಯ ಸಿರಿಕಾಂತ ನಿರುವ ತವರೂರು ತವರೂರು.
ಪಟ್ಟದ ರಾಣಿಯು ಘಟ್ಟಿಸಿ ನುಡದಾಗ ಸಿಟ್ಟಿನ ಮೂರ್ತಿ ಯಂಕಣ್ಣ ಆಹಯ್ಯಂಕಣ್ಣ, ಸಿಟ್ಟಿನ ಮೂರ್ತಿ ಯಂಕಣ್ಣ ಯುದ್ಧಕ್ಕೆ ಛಟ್ಟನ ಹಾರಿ ನಿಂತಾನ ಆಹ ನಿಂತಾನ, ಛಟ್ಟನ ಹಾರಿ ನಿಂತಾನ. ಕಳವೆಯ ಕೊಯ್ದಂತೆ ಬಿಳಿ ಮಂದಿ ತಲೆ ಕೊಯ್ದು ತಳಕೊತ್ತಿ ತುಳಿದು ಮೆಟ್ಯಾನ್ನ ಆಹ ಮೆಟ್ಯಾನ್ನ, ತಳಕೊತ್ತಿ ತುಳಿದು ಮೆಟ್ಯಾನ ಕತ್ತಿಯ ಝಳಪಿಸುತ್ತ ಮುಂದೆ ನಡೆದಾನ ನಡೆದಾನ, ಝಳಪಿಸುತ್ತ ಮುಂದೆ ನಡೆದಾನ. ಕೆಂಪನ ಮಾರಿಯ ಕಂಪನಿ ಸರಕಾರ ಕೆಂಪು ಗಣ್ಣಿಂದ ನೋಡ್ಯಾದ ನೋಡ್ಯಾದ, ಕೆಂಪು ಗಣ್ಣಿಂದ ನೋಡ್ಯಾದ ಭಯಪಟ್ಟು ಕಂಪನಿ ತಿರುಗಿ ಓಡ್ಯಾದ ಓಡ್ಯಾದ, ಕಂಪನಿ ತಿರುಗಿ ಓಡ್ಯಾದ. ದಿಕ್ಕೆಟ್ಟು ಓಡಿದ ಸೊಕ್ಕಿನ ಬಿಳಿ ಮಂದಿ ಚಿಕ್ಕ ಅರಸನ್ನ ನೋಡ್ಯಾರ ಆಹ ನೋಡ್ಯಾರ, ಚಿಕ್ಕ ಅರಸನ್ನ ನೋಡ್ಯಾರ ಮತ್ತೊಂದು ತಕ್ಕ ಹಂಚಿಕಿ ಹೂಡ್ಯಾರ ಹೂಡ್ಯಾರ, ತಕ್ಕ ಹಂಚಿಕಿ ಹೂಡ್ಯಾರ. ಬೇಡನ ಬಲೆಯಲ್ಲಿ ಕಾಡಿನ ಜಿಂಕೆಯು ಓಡೋಡಿ ಬಂದು ಸಿಕ್ಕಾಂಗ ಸಿಕ್ಕಾಂಗ, ಓಡೋಡಿ ಬಂದು ಸಿಕ್ಕಾಂಗ ಸಿಕ್ಕಾನ ನಾಡಿನಭಿಮಾನಿ ಯಂಕಣ್ಣ ನಮ್ಮ ಯಂಕಣ್ಣ, ನಾಡಿನಭಿಮಾನಿ ಯಂಕಣ್ಣ. ಹರಿಗಳ ತಲೆ ಕಡಿದು ಮೆರೆವ ನಾಡಿಗೆ ಮಡಿದು ಸುರಪುರ ಜನಕ್ಕೆ ಎರವಾದ, ಎರವಾದ ಸುರಪುರ ಜನಕ್ಕೆ ಎರವಾದ ಯಂಕಣ್ಣ ಭಾರತ ದೇಶಕ್ಕೆ ಹೆಸರಾದ, ಹೆಸರಾದ, ಭಾರತ ದೇಶಕ್ಕೆ ಹೆಸರಾದ, ಭಾರತ ದೇಶಕ್ಕೆ ಹೆಸರಾದ.
ವೇಳೆ ಮುಗಿತಾ ಬಂತಲ್ಲ, ಉಳಿದ ವಿಷಯನ ಮುಂದಿನ ಭಾಗದಲ್ಲಿ ನೋಡೋಣ. ನಂದಾದೀಪನ ಮರಿಬೇಡಿ. ನಮಸ್ಕಾರ.
ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸೆರೆಮನೆ ಕಂಬಿಯ ಕತ್ತಲಿನಲ್ಲೂ ಕಂಡ ಬಿಡುಗಡೆಯ ಕನಸುಗಳ,
ಸತ್ಯ ಅಹಿಂಸೆಯ ಮಂತ್ರವ ಜಪಿಸುತ್ತ ಧ್ವಜವೆತ್ತಿದ ಉತ್ಸಾಹಗಳ,
ಕಡೆಗೂ ಬಿಡುಗಡೆ ಗುರಿಯನ್ನು ತಲುಪಿದ ದೃಢ ಸಂಕಲ್ಪದ ಹೆಜ್ಜೆಗಳ.